ಎಲ್ರಿಗೂ ನಮಸ್ಕಾರ. ನಾನು CHETHAN.KM KENKERE. ಈ ದಿನ ನಾನು ಇಂಗ್ಲೀಷ್ ಗ್ರಾಮರ್ನಲ್ಲಿ direct speech ಮತ್ತು indirect ಸ್ಪೀಚನ್ನು ಸಾಲ್ವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಕನ್ನಡದಲ್ಲಿ. ಓಕೆ, ಬನ್ನಿ ನೋಡೋಣ. Direct speech and indirect speech ಅಂತಂದರೆ ಏನಪ್ಪ ಅಂತಂದರೆ, direct speech ಅಂದರೆ ಏನು? If we report the words of the speaker in his own words, it is known as direct speech. ಒಬ್ಬ ಮಾತನಾಡುವವನ ಮಾತುಗಳನ್ನು ಆತನ ಸ್ವಂತ ಮಾತಿನಲ್ಲಿ ವರದಿ ಮಾಡಿದರೆ ಆ ಮಾತನ್ನು ನೇರ ಮಾತು ಅಂತ ಕರಿತೀವಿ. ನನ್ನ ಮಾತನ್ನು ನಾನೇ ಹೇಳಿದರೆ, Mani said I go to Chennai. ನಾನು ಚೆನ್ನೈಗೆ ಹೋಗ್ತೀನಿ ಅಂತ ಮಣಿ ಹೇಳಿದನು. ಇದು direct speech, ನೇರ ಮಾತು. ಅರ್ಥ ಆಯ್ತಲ್ವಾ? Indirect speech ಅಂತಂದರೆ, if we report the words of the speaker without saying his words and our words is known as indirect speech. ಒಬ್ಬ ಮಾತನಾಡುವವನ ಮಾತುಗಳನ್ನು ಆತನ ಸ್ವಂತ ಮಾತಿನಲ್ಲಿ ಇಲ್ಲದೆ ಮತ್ತು ನಮ್ಮ ಸ್ವಂತ ಮಾತಿನಲ್ಲಿ ವರದಿ ಮಾಡಿದರೆ ಅದನ್ನು ಪರೋಕ್ಷ ಮಾತು ಅಂತ ಕರಿತೀವಿ. ಇನ್ನೊಬ್ಬನ ಮಾತನ್ನು ನಾವು ಹೇಳುವಂಥದ್ದು indirect speech. Mani told that he went to Chennai. So ಅರ್ಥ ಆಯ್ತಲ್ವಾ? ಸೊ ಇದರಲ್ಲಿ ಪಾರ್ಟ್ಸ್ ಆಫ್ direct speech ಅಂತಂದರೆ ಎರಡು ವಿಧ ಇದೆ. Words contained within the inverted commas are called the reported speech. ಏನು ನಾವು ಇನ್ವರ್ಟೆಡ್ ಕಾಮ ಅಂತ ಏನು ಹೇಳ್ತೀವಿ, ಆ ಪದಗಳನ್ನು ನಾವೇನು ಎಂತ ಕರಿತೀವಿ ಅಂತಂದರೆ within inverted comma reported speech ಅಂತ ಕರಿತೀವಿ. So outside the inverted comma reported verb ಅಂತ ಕರಿತೀವಿ. ಸೊ ಇಲ್ಲಿ ವಿತಿನ್ ಇನ್ವರ್ಟೆಡ್ ಕಾಮ ಅಂತಂದರೆ I go to Chennai ಅಂತ ಏನಿದೆ ಅದು ವಿತಿನ್ the inverted ಕಾಮ, ಅದನ್ನೇಂತ ಕರಿತೀವಿ? Reported speech. So outside the inverted comma ಅಂತ ಎಂತ ಕರಿತೀವಿ? ರಿಪೋರ್ಟಿಂಗ್ ವರ್ಬ್. ಗೊತ್ತಾಯ್ತಲ್ವಾ? ಬನ್ನಿ ಮುಂದೆ ನೋಡೋಣ. Some words are changed in the indirect speech. Direct ಸ್ಪೀಚಿಂದ indirect ಸ್ಪೀಚಿಗೆ ತುಂಬ ಸುಲಭವಾಗಿ ಬದಲಾಯಿಸುವಾಗ ಯಾವ ಪದಗಳಿದ್ದಾಗ ಯಾವ ರೀತಿ ಬದಲಾಯಿಸಬೇಕು? This direct ಸ್ಪೀಚಲ್ಲಿ this ಅಂದರೆ ನಿಮಗೆ ಗೊತ್ತಿದೆ ಇದು. Indirect ಸ್ಪೀಚಿಗೆ ಬಂದಾಗ ದಟ್ ಮಾಡಬೇಕು. ದೀಸ್ ಇದ್ದರೆ those, here there, now then, thus so, ago before, hence thence, today that day, tonight that night, hereafter thereafter, tomorrow the next day ಅಥವಾ the following day, yesterday the day before the previous day, last night the night before or the previous night.
last week, the night week or the previous week. Next week, the week after or the following week. Next month or the next month, the month after. Next year ಅಂತ ಇದ್ದರೆ Direct ಸ್ಪೀಚಲ್ಲಿ, indirect ಸ್ಪೀಚಿಗೆ ಬರೆಯುವಾಗ ಅದೇ ಪದವನ್ನು ನಾವು the year after ಅಂತ ಬದಲಾಯಿಸಬೇಕು. ಡೇ ಆಫ್ಟರ್ ಟುಮಾರೋ ಅಂತ ಇದ್ದರೆ ಅದನ್ನು indirect speech ಬರೆಯುವಾಗ ಡೇ ಆಫ್ಟರ್ ನೆಕ್ಸ್ಟ್ ಡೇ ಅಂತ ಬದಲಾಯಿಸಬೇಕು. ಡೇ ಬಿಫೋರ್ ಎಸ್ಟರ್ಡೇ ಅಂತ ಇದ್ದರೆ day before the previous day. ಉದಾಹರಣೆಗಳನ್ನ ಸಾಲ್ವ್ ಮಾಡಿದ್ರೆ ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಫಸ್ಟು ನಾವು the four kinds of sentence ನಮಗೆ ಗೊತ್ತಿರಬೇಕು. What is sentence? Sentence is a group of words which gives complete meaning. So four types ಇದೆ. ಇದರಲ್ಲಿ assertive sentence or declarative sentence, interrogative sentence, imperative sentence or exclamatory sentence. So what is declarative or assertive sentence ಅಂದರೆ, it makes some statement, ಘೋಷಣೆಯನ್ನು ಹೇಳುವಂಥ ವಾಕ್ಯಗಳು. ಉದಾಹರಣೆ, I am a teacher, ನಾನು ಒಬ್ಬ ಶಿಕ್ಷಕ. ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂದರೆ ಪ್ರಶ್ನಾರ್ಥಕ ವಾಕ್ಯಗಳು. ಇಂಪೇರೇಟಿವ್ ಸೆಂಟೆನ್ಸ್ ಅಂದರೆ ಆಜ್ಞೆ, ಆರ್ಡರ್, ರಿಕ್ವೆಸ್ಟ್, ಕಮ್ಯಾಂಡ್ಸನ್ನು ಮಾಡುವಂತಹ ವಾಕ್ಯಗಳು. ಎಕ್ಸ್ಕ್ಲಮೇಟರಿ ಅಂತಂದರೆ ಆಶ್ಚರ್ಯ ಸೂಚಕ ಸೆಂಟೆನ್ಸ್ಗಳು. ಸೊ ಗೊತ್ತಾಯ್ತಲ್ಲ? Okay, changing direct speech into indirect speech. Direct ಸ್ಪೀಚಿಂದ indirect ಸ್ಪೀಚ್ಗೆ ಬದಲಾಯಿಸುವಾಗ ಮುಖ್ಯವಾಗಿ ನಾವು ಫಾಲೋ ಮಾಡಬೇಕಾದಂಥ ರೂಲ್ದಲ್ಲಿ number 1, commas and quotation mark must be changed. Rama said to Sita sentence, I am very happy today. So ಈ ವಾಕ್ಯದಲ್ಲಿ ಕೊಟೇಶನ್ ಮಾರ್ಕ್ಸನ್ನು ರಿಮೂವ್ ಮಾಡಬೇಕು. Rama said to Sita, I am very happy today. Quotation ಮಾರ್ಕನ್ನು ತೆಗಿಬೇಕು, ಬರೀಬಾರದು. ಎರಡನೇದಾಗಿ, reporting verb must be changed. Reporting verb ಏನಾಗುತ್ತೆ? ಸೆಡ್ ಟು ಅನ್ನು ಟೋಲ್ಡ್ ಮಾಡಬೇಕು. Rama told Sita, I am very happy today. Change in pronouns. So pronouns ಅಂದರೆ ಗೊತ್ತಿದೆ, I, we, you, he, she, it, they. ಪ್ರೊನೌನ್ಸನ್ನು change ಮಾಡಬೇಕು. ಯಾವ ಏನೇನಾಗುತ್ತೆ ಅಂತ ನೆಕ್ಸ್ಟ್ ನಾನು ತಿಳಿಸ್ಕೊಡ್ತೇನೆ. Rama said to Sita, I changes to he. So I am very happy today ಅಂತ ಇದ್ದರೆ ಐ ಜಾಗದಲ್ಲಿ ಮಾತಾಡ್ತಿರುವಂಥ ವ್ಯಕ್ತಿ Rama, so he. Change of tense forms. Tense ಹೇಗೆ, ಯಾವ್ಯಾವ ಟೆನ್ಸಲ್ಲಿದ್ದಾಗ ಏನೇನು ಚೇಂಜ್ ಆಗಬೇಕು ಅಂತ ನೆಕ್ಸ್ಟ್ ನಾನು ಹೇಳ್ತೀನಿ. Rama said to Sita, I am very happy today. Simple present ಇದ್ದರೆ ಸಿಂಪಲ್ ಪಾಸ್ಟಿಗೆ ಚೇಂಜ್ ಮಾಡಬೇಕು. ಆ್ಯಮ್ ಏನಾಗುತ್ತೆ? ವಾಸ್ ಆಗುತ್ತೆ. Today changes to that today. Next ನೋಡ್ತಾ ಹೋದರೆ ಅಪ್ಲಿಕೇಶನ್ ಆಫ್ ಸೂಟಬಲ್ ಕಂಜಕ್ಷನ್ಸ್. ಕಂಜಕ್ಷನ್ಸನ್ನು ಆ್ಯಡ್ ಮಾಡಬೇಕು. Rama said to Sita, I am very happy today. Rama told Sita that he was very happy today. Change in time adverbials.
Rama said to Sita, "I am very happy today." So today change into that day. Rama told Sita that he was very happy that day. So next, so rules ಏನೇನಿದೆ ಅಂತಂದರೆ, ಅಸರ್ಟಿವ್ ಸೆಂಟೆನ್ಸಲ್ಲಿದ್ದಾಗ, ಅಸರ್ಟಿವ್ ಸೆಂಟೆನ್ಸ್ ಅಂದರೆ ಘೋಷಣೆಗಳು, ಘೋಷವಾಕ್ಯಗಳು. ಓಕೆ, ಮೊದಲನೇದಾಗಿ ಸೆಡ್ ಟು ಏನಾಗುತ್ತೆ? ಟೋಲ್ಡ್ ಆಗುತ್ತೆ. Reported verb, reported speech are joined with the conjunction that. ನಾವು ದಟ್ ಅನ್ನುವಂಥ ಕಂಜಂಕ್ಷನ್ನ ಅಸರ್ಟಿವಲ್ ಸೆಂಟೆನ್ಸ್ ಇದ್ದಾಗ ಚೇಂಜ್ ಮಾಡಬೇಕಾಗುತ್ತೆ. ಚೇಂಜ್ ಆಫ್ ಟೆನ್ಸಸ್, ಟೆನ್ಸಸ್ಸಲ್ಲಿ ಏನಾದ್ರು ಬದಲಾವಣೆ ಆಗುತ್ತಾ? There is no changes in the tenses. Reported ವರ್ಬಲ್ಲಿ assertive ಸೆಂಟೆನ್ಸಲ್ಲಿದ್ದಾಗ reported speech ಯಾವುದೇ ಬದಲಾವಣೆ ಆಗಲ್ಲ. Reported verb, reported speech. For example, she says, "I am happy here." So first ಏನು ಮಾಡಬೇಕು? ಕೊಟೇಶನ್ ಮಾರ್ಕ್ಸನ್ನು ರಿಮೂವ್ ಮಾಡಬೇಕು. She says that, ಅಸರ್ಟಿವಲ್ ದಟ್ಟನ್ನು ಆ್ಯಡ್ ಮಾಡಬೇಕು after the reporting verb. Reporting verb ಏನಾಗುತ್ತೆ? That. I changes to she, am changes to is, happy same as it is ಇದೆ, ಹಿಯರನ್ನು ದೇರ್ ಮಾಡ್ತೀವಿ ಅಷ್ಟೇ. Second option, second one, he will say, "I am coming." So he will say as it is ಬರಿತೀವಿ, that conjunction add ಮಾಡ್ತೀವಿ. I become he, am become is, coming as it is. Third one, she said the sun rises in the east. So ಇದು ಯೂನಿವರ್ಸಲ್ ಟ್ರುತ್ಸ್ ಅಂತ ಹೇಳಿ ಇದರಲ್ಲಿ ಯಾವುದೇ ಚೇಂಜಸ್ ಆಗಲ್ಲ. She said that the sun rises in the east. ಸೂರ್ಯ ಪೂರ್ವದಲ್ಲೇ ಉದಯಿಸ್ತಾನೆ. That's a universal statement. So the next, tense wise changes. Tense ಯಾವ್ಯಾವ ರೀತಿ ಬದಲಾಗುತ್ತೆ? ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿದ್ದರೆ ಸಿಂಪಲ್ ಪಾಸ್ಟಲ್ಲಿ ಚೇಂಜ್ ಮಾಡಬೇಕು. ಸಿಂಪಲ್ ಪಾಸ್ಟಲ್ಲಿದ್ದರೆ ಪಾಸ್ಟ್ ಪರ್ಫೆಕ್ಟಿಗೆ ಚೇಂಜ್ ಮಾಡಬೇಕು. ಪ್ರೆಸೆಂಟ್ ಕಂಟಿನ್ಯೂಸ್ ಇದ್ದರೆ ಪಾಸ್ಟ್ ಕಂಟಿನ್ಯೂಸ್ಗೆ ಬದಲಾಯಿಸಬೇಕು. ಪಾಸ್ಟ್ ಕಂಟಿನ್ಯೂಸಲ್ಲಿದ್ದರೆ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ಗೆ ಬದಲಾಯಿಸಬೇಕು. Past perfect changes to past perfect, present perfect changes to past perfect, present perfect continuous changes to past perfect continuous. ಈಗ ಮೊದಲಿಗೆ simple present tense into simple past. So first option, she said to me, "I work here." Said to ಏನಾಗುತ್ತೆ? Told. She told me, said to become told. So ದಟ್ಟನ್ನು assertive ಸೆಂಟೆನ್ಸಲ್ಲಿ that add ಮಾಡ್ತೀವಿ. ಶಿ ಆಗಿರೋದ್ರಿಂದ I become she. I ನಾನು ಏನಾಗುತ್ತೆ? ಅವಳು ಅಂತ ಹೇಳ್ತೀವಿ. ನಾನು ಅಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತೀವಿ. ಇನ್ನೊಬ್ರು ಹೇಳುವಾಗ ಅವಳು ಅಲ್ಲಿ ಕೆಲಸ ಮಾಡ್ತಿದ್ಲು. ಸೊ here ಏನಾಗುತ್ತೆ? There. She told me that she worked there. Direct ಸ್ಪೀಚಲ್ಲಿದ್ದಾಗ ನಾನು ಅಲ್ಲಿ ಕೆಲಸ ಮಾಡ್ತೀನಿ ಅಂತ ಅವಳು ನನಗೆ ಹೇಳಿದ್ಲು. ಸೊ ಅದೇ ಇನ್ನೊಬ್ಬರು ಬಗ್ಗೆ ನಾವು ಹೇಳುವಾಗ ಅವಳು ಅಲ್ಲಿ ಕೆಲಸ ಮಾಡ್ತಿದ್ಲು ಎಂದು ನನಗೆ ಹೇಳಿದಳು.
So next, present continuous tense into past continuous. Ravi said to me, "I am coming today." ನಾನು ಇಂದು ಬರುತ್ತಿದ್ದೇನೆ ಎಂದು ರವಿ ನನಗೆ ಹೇಳಿದ್ಲು. ಏನಾಗುತ್ತೆ? Said to become told. Ravi told me that he was coming that day. I ಏನಾಯಿತು? ಹಿ ಆಯಿತು. ಆ್ಯಮು ವಾಸ್ ಆಯಿತು. ಕಮಿಂಗ್ ಆ್ಯಸ್ it is, ಟುಡೇನ that day ಮಾಡಿದ್ವಿ. Next one, present perfect into past perfect. She said to me, "I have consulted the doctor." ನಾನು ವೈದ್ಯರ ಸಲಹೆ ಕೇಳಿದ್ದೇನೆ ಎಂದು ಅವಳು ನನಗೆ ಹೇಳಿದ್ಲು. ಸೊ ಸೆಡ್ ಟು ಏನಾಗುತ್ತೆ? ಟೋಲ್ಡ್ ಆಗುತ್ತೆ. She told me that she have ಏನಾಗುತ್ತೆ? V3 ಆಗುತ್ತೆ. Had consulted as it is ಬರೀತೀವಿ. The doctor, the doctor. Present perfect continuous into past perfect continuous. Ravi said to me, "I have been trying to help." Said to become told, that conjunction add ಮಾಡ್ತೀವಿ. I become he, had plus V3 ಆಗುತ್ತೆ. Had been trying to help. Simple past into past perfect. He said to me, "I went there alone." He told me, that conjunction add ಮಾಡ್ತೀವಿ. He had gone, had plus V3 past ಟೆನ್ಸಲ್ಲಿದ್ದಾಗ, I went ಅಂತ ಇದೆ, ಸೆಂಟೆನ್ಸ್ ಪಾಸ್ಟ್ ಟೆನ್ಸಲ್ಲಿದ್ದಾಗ ಹ್ಯಾಡ್ ಪ್ಲಸ್ V3 ಅನ್ನು ನಾವು ಚೇಂಜ್ ಮಾಡಬೇಕಾಗುತ್ತೆ. ಹ್ಯಾಡ್ ಪ್ಲಸ್ V3 ಅಂದರೆ ಗೋ ಏನಾಗುತ್ತೆ? ವೆಂಟಲ್ಲಿದೆ, ಗಾನ್ ಆಗುತ್ತೆ. Go, went, gone there alone. Past continuous into past perfect continuous. Ravi said to Hari, "It was raining last night." Ravi as it is ಬರಿತೀವಿ, ನೋಟಿ ಕೊಟೇಶನ್ ಮಾರ್ಕನ್ನು ರಿಮೂವ್ ಮಾಡ್ತೀವಿ. ಸೆಡ್ ಟು ಟೋಲ್ಡ್ ಆಗುತ್ತೆ. So Ravi told Hari, that conjunction add ಮಾಡ್ತೀವಿ. ಯಾವಾಗ? ಕಾಮ ಆದಮೇಲೆ. It as it is ಬರಿತೀವಿ. ವಾಸ್ ಏನಾಗುತ್ತೆ? ಪಾಸ್ಟ್ ಟೆನ್ಸಲ್ಲಿದೆ. ಪಾಸ್ಟ್ ಟೆನ್ಸಲ್ಲಿದ್ದಾಗ had plus V3, had been raining. Last night changes to the previous night.